Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಬೆಳಗ್ಗೆ 5:30 ಆಗಿದೆ. ಹಾಗೆ ನೋಡಿ ಎಷ್ಟು ಬೇಗ ಬೇಗ ಬೆಳಕು ಬಂದ್ಬಿಡ್ತು, ಟೈಮ್ ಆಗ್ತಾಯಿದೆ. ಮಗಳು 6:30ಗೆಲ್ಲ ಎದ್ಬಿಟ್ಟಿದ್ದಾಳೆ. ಲೈಟ್ ಇರೋದು ನೋಡಿ ನಾನು ಕರೆದಿಲ್ಲ, ಹಾಗೆ ಡೈರೆಕ್ಟಾಗಿ ಕಿಚನಿಗೆ ಬಂದಿದ್ದಾಳೆ.
ಎಂತ ಕದ್ದನು ಇಷ್ಟು ಲಗುನೆ ಅಂತ ಕೂತೀನಿ ಇಷ್ಟು ಬೇಗ. ಚಲೋ.
ಕೆಲಸ ಎಲ್ಲ ಮಾಡಿ ನನ್ನ ಮಗನ ಸ್ಕೂಲಿಗೆ ವ್ಯಾನ್ ಹತ್ಸ್ಬಿಡೋಣ ಅಂತೇಳಿ ಹೊರಟಿದ್ದೀನಿ. ನನ್ನ ಮಗಳ ಜೊತೆಗೇನೆ ಇದ್ದಾಳೆ. ಅವಳು ಎತ್ಕೊಂಡೋಗಿ ಎತ್ಕೊಂಡು ಬರೋದ್ರೊಳಗೆ ಸಾಕಾಗ್ಬಿಡುತ್ತೆ. ಸ್ಕೂಲ್ ಬ್ಯಾಗು, ಲಂಚ್ ಬ್ಯಾಗ್ ಏನೂ ಇಟ್ಕೊಂಡಿಲ್ಲ, ಶ್ರೇಯನೇ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಅದ್ರ ಜೊತೆಗೆ ಯೋಗ ಮ್ಯಾಟ್ ಅಂತೆ, ಪ್ರಾಜೆಕ್ಟ್ ವರ್ಕ್ ಅಂತೆ ಅಂತೇಳಿ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾನೆ. ನಿಂತ್ಕೊ ನಾನು ಬರ್ತೀನಿ ಅಂದರೆ ಕೇಳ್ತಾ ಇಲ್ಲ, ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೆ ಅವನ್ನ ವ್ಯಾನ್ಗೆ ಹತ್ಸಿ ಆಮೇಲೆ ಇವಳಿಗೆ ಒಂದು ಸ್ವಲ್ಪ ಹಾಲೆಲ್ಲ ಕೊಟ್ಟು ಸಮಾಧಾನ ಮಾಡಿ, ಇವಾಗ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಬೆಳಿಗ್ಗೆ ತಿಂಡಿ ಎಲ್ಲ ಮಾಡಿರೋದು, ಅದಕ್ಕೆ ಅದನ್ನು ಫಸ್ಟು ಇವಾಗ ವಾಶ್ ಮಾಡ್ಕೊಂಬಿಡೋಣ ಅಂತೇಳಿ ಪಟ ಪಟ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅವಳನ್ನ ಮಲ್ಗ್ಸೋಕೆ ಹೋದರೆ ಸುಮಾರು ಹಾಫ್ ಆ್ಯನ್ ಅವರ್ ಆದರೂ ಬೇಕಾಗುತ್ತೆ, ಬೇಗ ಮಲ್ಕೊಳ್ಳಲ್ಲ. ಅದಕ್ಕೆ ವಾಶ್ ಮಾಡಿನೇ ಮಲ್ಗ್ಸೋಕೆ ಹೋಗೋಣ, ಆಮೇಲೆ ಸ್ವಲ್ಪ ಟೈಮ್ ಆಗುತ್ತಲ್ಲ, ಟೈಮ್ ಆದರೆ ಸ್ವಲ್ಪ ಬೇಗ ನಿದ್ರೆ ಮಾಡ್ತಾಳೆ ಅಂತಲೂ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದ್ದಾವೆ, ಇನ್ನೇನು ಆಗ್ಬಿಡುತ್ತೆ. ಜೊತೆಗೆ ಬಂದಿದ್ದಾಳೆ, ಏನೇನೋ ಮಾತಾಡ್ತಾ ಇದ್ದಾಳೆ, ಅವಳ ಜೊತೆ ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೀನಿ. ಮಕ್ಕಳಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಅವ್ರ ಆಟ ತಿಂಡಿ ಪಾಠ ಅನ್ನೋದ್ರೊಳಗಡೆನೆ ಟೈಮ್ ಆಗೇ ಬಿಡುತ್ತೆ. ಸ್ವಲ್ಪ ನಮಗೆ ನೀರು ಪ್ರಾಬ್ಲಮ್ ಆಗ್ತಾಯಿದೆ. 1 ವೀಕ್ ಆಯಿತು ಯಾಕೋ ಸರಿಯಾಗಿ ನೀರು ಇರುತ್ತೆ, ಅಂದರೆ ನೀರಿರೋ ಟೈಮಲ್ಲಿ ನಾವು ಕೆಲಸ ಮಾಡಬೇಕು, ಆ ಥರ ಆಗಿದೆ. ಇಲ್ಲ ಅಂದರೆ ನಮ್ಗೆ ಯಾವಾಗ ಟೈಮ್ ಇರುತ್ತೋ ಅವಾಗ ಕೆಲಸ ಮಾಡ್ಕೋತಾ ಕೂತ್ಕೊಂಡ್ರೂ ಪರವಾಗಿರಲಿಲ್ಲ. ಇವಾಗ ಎಲ್ಲ ಟೈಮಲ್ಲೂ ನೀರು ಇರ್ತಾ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಏನು ಅಂತ ಚೆಕ್ ಮಾಡಿಸ್ಬೇಕು, ಏನಾಗಿದೆ ಎತ್ತ ಅಂತ. ಇವಾಗ ಪಟ ಪಟ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಅವಳು ಕಾಯ್ತಾ ಇದ್ದಾಳೆ, ಎಷ್ಟೊತ್ತಿಗೆ ಪಾತ್ರೆ ತೊಳೆದು ಮುಗಿಸ್ತೀನಿ, ಅವಳಿಗೆ ನಿದ್ರೆ ಮಾಡಿಸ್ತೀನಿ ಅಂತ. ಯಾಕಂದರೆ ಟೈಮ್ ಕೂಡ ಆಗ್ತಾಯಿದೆ. ಅವಳು ಇಷ್ಟರೊಳಗೆ ಮಲಗ್ತಾ ಇದ್ಲು. ಇವತ್ತು ನಾನೇ ಸ್ವಲ್ಪ ಲೇಟ್ ಮಾಡಿದೆ, ಅದು ಎದ್ದಿರೋದು ಬೇಗ ಅಲ್ವಾ, ಅದಕ್ಕೆ ವೇಟ್ ಮಾಡ್ತಾ ಇದ್ದಾಳೆ. ಹಾಗೆ ನೀರು ಬರ್ತಾ ಇದೆಲ್ಲ, ಇರು ನೀರು ಹಿಡ್ಕೊಂಡ್ಬಿಡ್ತೀನಿ, 2 ಜಗಲ್ಲಿ ನೀರು ಹಿಡ್ಕೊಂಡ್ರೆ ಸುಮಾರು ಸಾಕಾಗುತ್ತೆ ಅಂತೇಳಿ ನೀರು ಹಿಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದೀನಿ. ಅವಳಿಗೆ ಏನೋ ಚಕ್ಲಿ ಏನೋ ಕೊಟ್ಟಿದ್ದೆ, ಟೊಮೊಟೊ ಚಕ್ಲಿನೇನೋ, ಅವಳು ತಿಂದಿದ್ದಾಳೆ. ಅದಕ್ಕೆ ಕೈ ತೊಳೆಯೋಕೆ ಬಂದಿದ್ದಾಳೆ, ಇಲ್ಲಾಂದರೆ ಕಣ್ಣೆಲ್ಲ ಮುಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ಕೈ ತೊಳೆಸ್ಬಿಟ್ಟು ಇವಾಗ ನೀರೆಲ್ಲ ಸ್ವಲ್ಪ ಸ್ಟಾಕ್ ಮಾಡಿದ್ದೀನಿ. ಸ್ಟಾಕ್ ಮಾಡಿ ಇನ್ನು ಒಳಗಡೆ ಕೆಲಸ ಎಲ್ಲ ಮುಗ್ದಿದೆ, ಇನ್ನು ಅಡುಗೆ ಮಾಡೋದಕ್ಕೆ ಮಾತ್ರ ಬರಬೇಕು. ನನ್ನ ಮಗಳು ಬೇಗನೆ ಎದ್ದಿದ್ದಾಳೆ, 6:30ಗೆ ಎದ್ದಿದ್ದಾಳೆ ಅಲ್ಲ ಮಗಳೇ. ಇವಾಗ ಅದಕ್ಕೆ ಮಲ್ಕೊಬಿಡ್ತಾಳೆ, ಬೇಗ ಮಲ್ಕೊಬಿಡ್ತಾಳೆ. ತುಂಬ ಹೊತ್ತಾಯ್ತು ಇವಾಗ. ಎಷ್ಟು ಟೈಮು? 9:30 ಆಗೋಯ್ತು. ಮಲ್ಕೊಳ್ತಾಳೆ ಬೇಗ ಅಲ್ಲ ಮಗಳೇ. ಗುಡ್ ನೈಟ್ ಹೇಳು ಎಲ್ಲರಿಗೂ, ಗುಡ್ ನೈಟ್ ಹೇಳ. ಬಾಯ್ ಅಲ್ಲ, ಗುಡ್ ನೈಟ್ ಹೇಳು. ಗುಡ್ ನೈಟ್ ಹೇಳ. Good night.
ನನ್ನ ಮಗಳನ್ನ ಮಲಗಿಸ್ಕೊಂಡು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಿದ್ದೆ. ಬಟ್ಟೆ ಕೂಡ ವಾಶ್ ಆಗಿದೆ. ಇವಾಗ ಬೇಗ ಬೇಗ ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕಿದ್ರೆ ಒಂದು ಹಾಫ್ ಆನ್ ಅವರ್ ಸಾಕಾಗುತ್ತೆ. ಚೆನ್ನಾಗಿ ಬಿಸಿಲು ಬಂದಿದೆ, ಅದಕ್ಕೆ ಬಟ್ಟೆ ಒಣಗಿಸ್ಕೊಬಿಡ್ತೀನಿ. ಹೊರಗಡೆ ಕೂಡ ನಿನ್ನೆ ಬಟ್ಟೆ ಹಾಕಿದ್ದು ಸ್ವಲ್ಪ ಅಂದರೆ ಸಂಜೆ ಆಗಿತ್ತು, ಅದಕ್ಕೆ ಸ್ವಲ್ಪ ಹಾಗೇ ಇತ್ತು. ಒಂದು 2 ಡೇಸ್ ಅಲ್ಲ, ಒಂದು 4 ದಿನದಿಂದ ನಾನು ಬಟ್ಟೆ ಕೂಡ ವಾಶಿಗೆ ಹಾಕಿರಲಿಲ್ಲ, ಯಾಕಂದರೆ ನೀರು ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಹಾಕಿರಲಿಲ್ಲ. ನಿನ್ನೆ ನೈಟೂ ವಾಷಿಂಗ್ ಮಿಷನ್ ಹಾಕಿದ್ದೆ, ಹಾಗೆ ಇವತ್ತೂ ಹಾಕಿದ್ದೀನಿ. ಈ ಫ್ರಂಟ್ ಲೋಡ್ಗೆ ಸ್ವಲ್ಪ ನೀರು ಕಡಿಮೆ ಆದ್ರೂ ಚೆಕ್ ವಾಟರ್ ಸಪ್ಲೈ ಅಂತ ತೋರಿಸ್ಬಿಡುತ್ತೆ. ಈ ಟಾಪ್ ಲೋಡ್ ಆದರೆ ಪರವಾಗಿಲ್ಲ, ನಮ್ದು ಹಳೇದಿತ್ತಲ್ಲ, ಚೆನ್ನಾಗಾಗ್ತಾ ಇತ್ತು ಅದನ್ನೇ. ನೋಡಿ, ಇದರಲ್ಲಿ ಬಟ್ಟೆಯಲ್ಲಿ ಎಲ್ಲೋ ಕೂದಲಿತ್ತು ಅನಿಸುತ್ತೆ, ಅದನ್ನು ಕೂಡ ಹೊರಗಡೆ ಹಾಕಿದೆ. ಸ್ವಲ್ಪ ಏನಾದರೂ ಕಸ ಕಡ್ಡಿ ಇತ್ತು ಅಂದರೂ ಆದರೂ ಕೂಡ ಕ್ಲೀನಾಗಿ ಹೊರಗಡೆನೆ ಹಾಕ್ಬಿಡುತ್ತೆ. ನಾನಿವತ್ತು ಮಿಕ್ಸ್ಡ್ ಲೋಡ್ಗೆ ಹಾಕಿದ್ದೆ, ಯಾಕಂದರೆ ಫುಲ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೆ. ಕಾಟನ್ನು, ಟೆರಿಕೋಟು, ಆಮೇಲೆ ಜೀನ್ಸ್ ಎಲ್ಲ ಹಾಕಿದ್ದೆ. ಸಪ್ರೇಟ್ ಸಪ್ರೇಟ್ ಏನೂ ಹಾಕೋದಿಕ್ಕೆ ಹೋಗಲ್ಲ. ಸಪ್ರೇಟ್ ಹಾಕಿದರೆ ನಾನು ಜೀನ್ಸ್ ಮಾತ್ರ ಸಪ್ರೇಟ್ ಹಾಕ್ತಿದ್ದೆ. ಇವತ್ತು ಅದನ್ನು 2 ಜೀನ್ಸು ಉಳಿದಿರೋ ಬಟ್ಟೆ ಜೊತೆಗೆ ಹಾಕ್ಬಿಟ್ಟಿದ್ದೆ, ನೋಡೋಣ ಅಂತೇಳಿ. ಹಾಗೇನೂ ತೊಂದರೆ ಇಲ್ಲ, ಮಿಕ್ಸ್ಡ್ ಲೋಡ್ಗೆ ಹಾಕಿದ್ರೆ ವಾಶ್ ಆಗುತ್ತೆ. ಹಾಗೆ ನಿನ್ನೆ ವಾಶ್ ಆಗಿರೋ ಬಟ್ಟೆಗಳೆಲ್ಲ, ನನ್ನ ಮಗಳದ್ದು ಬಟ್ಟೆಗಳೆಲ್ಲ ಕಂಬಿಗಳೆಲ್ಲ ಹಾಗೇ ಇತ್ತು, ಅದನ್ನು ತೆಗಿತಾ ಇದ್ದೀನಿ. ಚೆನ್ನಾಗಿ ಬಿಸಿಲು ಬಂದಿತ್ತು, ಒಳ್ಳೆ ಬಿಸಿ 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 ಆಗಿದೆ, ಗರಿ ಗರಿ ಆಗಿದೆ ಬಟ್ಟೆಗಳೆಲ್ಲ. ಇವಾಗ ಉಳಿದಿರೋ ಬಟ್ಟೆಗಳನ್ನೆಲ್ಲ ಒಣಗಿಸ್ಬಿಡ್ತೀನಿ. ಊಟ, ತಿಂಡಿ, ಸ್ನಾನ ಎಲ್ಲ ಮುಗ್ದಿದೆ. ಇವಾಗ ಸಂಜೆ ಆಗಿದೆ. ಇನ್ನು ಉಪ್ಪಿನಕಾಯಿ ಇತ್ತು ಸ್ವಲ್ಪ. ನಾನಿವತ್ತು ಬೇಳೆ ಸಾರು ಮಾಡಿದ್ದೆ. ಬೇಳೆ ಸಾರು ಜೊತೆಗೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ ಉಪ್ಪಿನಕಾಯಿ ತೆಗೆದೆ. ಹಾಗೆ ಒಂದು ಬಾಕ್ಸಲ್ಲಿ ಹಾಗೆ ಇತ್ತು, ಅದು ನಾನು ಕಟ್ ಮಾಡಿ ಹಾಕಿರಲಿಲ್ಲ. ಅದಕ್ಕೆ ಇವಾಗ ಒಂದು 4-5 ಉಪ್ಪಿನಕಾಯಿನ ತೆಗೆದು ಸ್ವಲ್ಪ ತೆಗಿತೀನಿ, ಯಾಕಂದರೆ ಮತ್ತೆ ಊರಿಗೆ ಹೋಗ್ಬೇಕಲ್ಲ. ಅದಕ್ಕೆ ಒಂದು 4-5 ಮಾವಿನ ಮುಡಿ ಉಪ್ಪಿನಕಾಯಿನ ತೆಗೆದು ಕಟ್ ಮಾಡಿ ಬೇರೆ ಬಾಕ್ಸಿಗೆ ಹಾಕಿಡ್ತೀನಿ. ಬೇರೆ ಒಂದು ಇವಾಗ ಗಾಜಿನ ಬಾಕ್ಸ್ಗೆ ಅದರಲ್ಲಿ ಹಾಕಿಟ್ರೆ ನಮಗೆ ಬೇಕಾದಷ್ಟು ಯೂಸ್ ಮಾಡ್ಕೋಬೋದು. ಅಲ್ಲ ಹೇಗೆ ಅಂದರೆ ನಾವು ಪದೇ ಪದೇ ಉಪ್ಪಿನಕಾಯಿನ ತೆಗಿಯೋದು, ಹಾಕೋದು, ಆಮೇಲೆ ನೀರಿನ ಸ್ಪೂನೆಲ್ಲ ಹಾಕೋದು ಮಾಡಿದ್ರೆ ಬೇಗ ಹಾಳಾಗ್ಬಿಡುತ್ತೆ. ಅದರಲ್ಲೂ ಮಾವಿನ ಮಿಡಿ ಉಪ್ಪಿನಕಾಯಿನಂತೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಇಲ್ಲ ಅಂತಂದರೆ ಅದು ಒಳಗಿಂದ ಒಳಗೇ ಆಮೇಲೆ ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾದರೆ ಅಷ್ಟೊಂದು ಉಪ್ಪಿನಕಾಯಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಇದು ತುಂಬಾ ತಿಂದರೆ ಕರು ಕರು ಅನ್ನುತ್ತೆ, ಆ ಥರ ಇರಬೇಕು. ಕೈನಂತೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಸುಮ್ಮನೆ ಒಂದು ಸಾಂಬಾರಿದ್ರೆ ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ಪಲ್ಯನೇ ಬೇಕು, ಹಪ್ಪಳನೇ ಬೇಕು ಅಂತಲೇ ಅನಿಸೋದಿಲ್ಲ. ನನಗಂತೂ ಮಾವಿನ ಮಿಡಿ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ಈ ಥರ ಕಟ್ ಮಾಡುವಾಗ ಅದನ್ನು ತುದಿಯನ್ನು ಮುರಿದಾಗ ಅದು ಸೊನೆ ಬರುತ್ತೆ. ಅದನ್ನು ಹಿಂಡಿ ಕಟ್ ಮಾಡಿ ತಿನ್ನಬೇಕು. ಏನಕ್ಕೆ ಅಂದರೆ ಅದು ಹಾಗೆ ಇದ್ದರೆ ಸ್ವಲ್ಪ ಬಾಯಿ ಚುರು ಚುರು ಅನ್ನುತ್ತೆ ಅಂತ. ಇರುವಾಗಲೆಲ್ಲ ಚಿಕ್ಕ ಚಿಕ್ಕ ಮಾವಿನ ಮಿಡಿ ಎಲ್ಲ ಸಿಗ್ತಾ ಇತ್ತಲ್ಲ, ಮಾವಿನ ಮಿಡಿನ ಉಪ್ಪು ಹಾಕ್ಕೊಂಡು ತಿಂದಿದ್ದೇ ಜಾಸ್ತಿ ಈ ಥರ ತಿಂದಿರೋದಕ್ಕಿಂತ.
ಅವಾಗೆಲ್ಲ ನಮ್ಮ ಮನೇಲೆಲ್ಲ ನಮ್ಮ ಅಪ್ಪ ಎಲ್ಲ ತುಂಬ ತರ್ತಾಯಿದ್ರು. ಮಾವಿನಕಾಯಿನ ತಂದು ಮಿಡಿ ಉಪ್ಪಿನಕಾಯಿ ಮಾಡ್ತಾಯಿದ್ವಿ. ಮಿಡಿ ಉಪ್ಪಿನಕಾಯಿ ಇದ್ದರೆ 2-3 ವರ್ಷದವರೆಗೂ ಆರಾಮಾಗಿ ಇರ್ಬೋದು. ಜಾಸ್ತಿ ಇದ್ರೂ ಪರವಾಗಿಲ್ಲ, ಅದೇನು ಹಾಳಾಗಲ್ಲ, ಯೂಸ್ ಮಾಡ್ಕೋಬೋದು. ಎಷ್ಟು ಯೂಸ್ ಇದೆ ಅಂದರೆ, ಇದ್ರ ಖಾರ ಇದೆಯಲ್ಲ, ಇದ್ರ ಖಾರನ ಇವಾಗ ನಮ್ಮ ಊರ ಕಡೆ ಎಲ್ಲ ಇವಾಗ ಆಕಳಿಗೆ ಎಲ್ಲವ, ಚಿಕ್ಕ ಆಕಳಿಗೆ ಇರ್ಬೋದು, ಯಾವ ದೊಡ್ಡ ಆಕಳಿಗೆ ಇರ್ಬೋದು, ಸ್ವಲ್ಪ ಕೋಲ್ಡ್ ಆದಂಗೆ ಆಗಿರುತ್ತಲ್ಲ, ಅದಕ್ಕೆಲ್ಲ ಇದನ್ನು ಈ ಉಪ್ಪಿನಕಾಯಿನ ರಸವನ್ನು ಬಾಳೆಯಲ್ಲಿ ಮಡಚಿ ಕೊಡ್ತಾರೆ. ಅದು ತಿಂದರೆ ಬೇಗ ವಾಸಿ ಆಗುತ್ತೆ ಆಕಳಿಗೆಲ್ಲ. ಇದನ್ನು ತುಂಬ ಊರಲ್ಲೆಲ್ಲ ಜಾಸ್ತಿಯಾಗಿ ಇದನ್ನೇ ಮಾಡ್ತಾರೆ ಆಕಳಿಗೆಲ್ಲ. ಇನ್ನು ನನ್ನ ಮಗಳು ಪೌಡ್ರ್ ಡಬ್ಬ ಹಿಡ್ಕೊಂಡು ಹಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸರಿ ಆಯಿತು ಬಾ, ಮೇಕಪ್ ಮಾಡ್ತೀನಿ ಅಂತಂದೆ. ಮೇಕಪ್ ಮಾಡೋಣ ಬಾ ಅಂದರೆ ಸುಮ್ಮನೆ ಹಿಂಗೆ ಮಲ್ಕೊತಾಳೆ. ನಾನು ಕಣ್ಣು ಬಲ್ಲ ತಿದ್ದಿ ಹಣೆಗೆಲ್ಲ ನೀಟಾಗಿ ಬಿಂದಿ ಇಡೋವರೆಗೂ ಸುಮ್ಮನೆ ಕೂತ್ಕೋತಾಳೆ. ನೋಡಿ ಯಾವ ಥರ ಕೂತ್ಕೋತಾಳೆ ಅಂತೇಳಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.